ಗಂಗರ ಬಹಳ ಮಲೆನಾಡು ಪ್ರದೇಶದಲ್ಲಿ ಅವರು ಮಾಂಡ್ಲಿಕರಾಗಿದ್ದವರು ಅನೇಕ ಗುಡ್ಡಗಾಡಿನ ಜನರು, ಟ್ರೈಬಲ್.
ಹಾಂ
ಆ ಗುಡ್ಡಗಾಡಿನ ಒಂದು ಗುಂಪುಗಳಲ್ಲಿ ಹೊಯ್ಸಳರಿದ್ದರು. ಆ ಸ್ಥಿತಿಯನ್ನು ಕಂಡು ಹೊಯ್ಸಳರಿಗೆ ತಾಳ್ಲಿಕ್ಕಾಗಲಿಲ್ಲ.
ಹಾಂ
ಅವರು ಅವರ ಇಡೀ ಗುಡ್ಡಗಾಡಿನ ಎಲ್ಲ ಅವರೊಂದು ಗುಂಪು ಕಟ್ಕೊಂಡ್ಬಂದು ನಮ್ಮ ತಲಕಾಡಿನ ಬಲದಂಡೆಯಲ್ಲಿರುವಂಥ ಕಲಿಯೂರಲ್ಲಿ ಯುದ್ಧ ಮಾಡ್ತಾರೆ. ಈಗ ನಮ್ಮ ಬನ್ನೇರುಘಟ್ಟದಲ್ಲಿರೋ ದೇವಸ್ಥಾನ ಕಟ್ಟಿದವರು ಪೂರ್ವಾದಿರಾಯರು.
ಪೂರ್ವಾದಿರಾಯರು, ಹೌದು.
ಆಮೇಲೆ ಹೊಸೂರಿನಲ್ಲಿರೋ ದೇವಸ್ಥಾನದ ಮುಖಮಂಟಪ ಕಟ್ಟಿಸಿದವರು ಪೂರ್ವಾದಿರಾಯರು. ಗಂಗಾ ಪೆರುಮಾಳ ಅಂತ ಹೆಸರಿಟ್ಕೊಂಡಿದ್ದಾರೆ, ಆದರೆ ಅವರ ಶಾಸ್ತ್ರಗಳೆಲ್ಲ ಕನ್ನಡದಲ್ಲಿಲ್ಲ, ತಮಿಳಲ್ಲಿವೆ.
ಏ
ಬಿಲ್ಲುಗೌಡನೇ ಆ ಊರಲ್ಲಿ ಬಿಲ್ಲೇಶ್ವರ ದೇವಸ್ಥಾನವನ್ನು ಕಟ್ಟಿಸಿದ್ದಾನೆ. ಅವನು ಈ ಏರಿಯಾದಲ್ಲಿ ಯಾವುದೇ ದಾನದತ್ತಿಗಳು ಕೊಟ್ಟಾಗ ಹೊಯ್ಸಳರ ಕಾಲದಲ್ಲಿ ಸಾಕ್ಷಿಯಾಗಿ ಬರ್ತಾ ಇದ್ದ ದೊಡ್ಡ ಪ್ರಧಾನವಾದಂಥ ನಾಡಗೌಡ ಅವನು.
ಮತ್ತೆ ಹೊಯ್ಸಳರು ಪ್ರಬಲ ಆದರು.
ಹ್ಮ್
ಅವರು ಇವ್ರನ್ನ ಮತ್ತೆ ಓಡಿಸ್ಬೇಕು ಅಂತೇಳಿ ಇದನ್ನು ಪ್ರಯತ್ನ ಮಾಡಿದವನೇ ವಿಷ್ಣುವರ್ಧನ.
ಹ್ಮ್ ಹೌದು.
ಕಂಪ್ಲೀಟ್ ಇಲ್ಲಿಂದ ಬರೀ ಕರ್ನಾಟಕ, ನಮ್ಮ ಮೈಸೂರು ಕರ್ನಾಟಕದಿಂದ ಓಡಿಸೋದಷ್ಟೇ ಅಲ್ಲ, ತಮಿಳ್ನಾಡು ಕೂಡ ಆಕ್ರಮಿಸ್ಕೊಂಡ್ಬಿಟ್ರು.
ಹಾಂ ಹ್ಮ್ ಹೌದು.
ಅದರಲ್ಲಿ ಮೊದಲಿಗರು ಆದರು ವಿಷ್ಣುವರ್ಧನ.
ಹ್ಮ್ ಹೌದು, ಹೊಯ್ಸಳರೇ, ಹೊಯ್ಸಳ ಅಂತ ಅಲ್ಲಿ ಮುಖ್ಯವಾಗಿ ಏನಾಗ್ತಂದ್ರೆ, ಗಂಗರ ಬಹಳ ಮಲೆನಾಡು ಪ್ರದೇಶದಲ್ಲಿ ಅವರು ಮಾಂಡ್ಲಿಕರಾಗಿದ್ದವರು ಅನೇಕ ಗುಡ್ಡಗಾಡಿನ ಜನರು, ಟ್ರೈಬಲ್.
ಹೊಯ್ಸಳ ಹೊಯ್ಸಳರ ಹಾಂ ಹಾಂ ಹಾಂ
ಆ ಗುಡ್ಡಗಾಡಿನ ಒಂದು ಗುಂಪುಗಳಲ್ಲಿ ಹೊಯ್ಸಳರಿದ್ದರು.
ಹೌದು.
ಅದರಲ್ಲಿ ಮುಂಡ ಹೊಯ್ಸಳ ಅನ್ನೋ ಬರ್ತಾರೆ, ಹೊಯ್ಸಳ ಇದ್ರು. ಅಂದರೆ ಗಂಗರ ಅಧೀನದಲ್ಲೇ ಹೊಯ್ಸಳರಿದ್ದರು. ಗಂಗರು ಚೋಳರ ವಿರುದ್ಧ ಯುದ್ಧವನ್ನು ಮಾಡೋದಕ್ಕೆ ಅಸಹಾಯಕರಾದಾಗ ಆ ಸ್ಥಿತಿಯನ್ನು ಕಂಡು ಹೊಯ್ಸಳರಿಗೆ ತಾಳ್ಲಿಕ್ಕಾಗಲಿಲ್ಲ.
ಹಾಂ ಹಾಂ
ಅವರು ಅವರ ಇಡೀ ಗುಡ್ಡಗಾಡಿನ ಎಲ್ಲ ಅವರೊಂದು ಗುಂಪು ಕಟ್ಕೊಂಡ್ಬಂದು ನಮ್ಮ ತಲಕಾಡಿನ ಬಲದಂಡೆಯಲ್ಲಿರುವಂಥ ಕಲಿಯೂರಲ್ಲಿ ಯುದ್ಧ ಮಾಡ್ತಾರೆ. ಯಾವಾಗ ಚೋಳರನ್ನು 1004ರಲ್ಲಿ ಅವರನ್ನು ಓಡಿಸ್ಬೇಕು ಅನ್ನೋ ಒಂದು ಪ್ರಯತ್ನ ಮಾಡಿ 1016ರಲ್ಲಿ, 14-15ರಲ್ಲಿ, 1114-15ರಲ್ಲಿ, 120 ವರ್ಷ, 114-15 ಸುಮಾರರಲ್ಲಿ ಚೋಳರ ವಿರುದ್ಧ ಓಡಾಡಿ ತಲಕಾಡನ್ನು ಆಕ್ರಮಿಸ್ತಾರೆ.
ಹ್ಮ್ ಹ್ಮ್
ತಲಕಾಡು ಅಂದರೆ ಚೋಳರ ರಾಜಧಾನಿ ಮಾಡ್ಕೊಂಡಿದ್ರು, ರಾಜರಾಜಪುರ ಅಂತ ಹೆಸರಿಟ್ಟು ಅದನ್ನು ಖಾಲಿ ಮಾಡಿಸ್ತಾರೆ ಹೊಯ್ಸಳರು. ಚೋಳರನ್ನು ಓಡಿಸಿದ್ದಕ್ಕೆ ಪ್ರತೀಕವಾಗಿ ನಾಲ್ಕಾರು ಕಡೆ ಚೆನ್ನಕೇಶವ ದೇವಾಲಯಗಳನ್ನು ಕಟ್ಟಿಸ್ತಾನೆ.
ವಿಜಯ ನಾರಾಯಣ ದೇವಸ್ಥಾನಗಳ ನೇತೃತ್ವದಲ್ಲಿ ತಲಕಾಡಲ್ಲೂ ಒಂದು ಕಟ್ಟಿಸ್ತಾನೆ. ಆಮೇಲೆ ಬೇಲೂರಿನಲ್ಲಿರೋ ಒಂದು ದೇವಸ್ಥಾನದ್ದು ಅದರ ಗುಂಪನ್ನು, ಒಟ್ಟಲ್ಲಿ 5 ದೇವಸ್ಥಾನ ಕಟ್ಟಿಸ್ತಾನೆ ಅಂತ ಹೇಳ್ತಾರೆ.
ನಂತರ ಹೊಯ್ಸಳರ ಕಾಲದಲ್ಲೂ ಅವ್ರ ವಂಶ ಮುಂದುವರ್ಕೊಂಡು ಬಂತು.
ಮುಂದುವರಿತಾರೆ, ಮುಂದುವರ್ಕೊಂಡ್ಬಂತು.
ಇದರಲ್ಲಿ ಅನೇಕ ಪೂರ್ವಾದಿರಾಯರ ಶಾಸನಗಳು ನೀವು ಹುಡುಕಿದ್ದೀರಾ.
ಹಾಂ, ಇದೆ ಇದೆ, ಭಾಳ ಇದೆ. ಹಾಂ,
ನಾನು ಅನೇಕ ಶಾಸನಗಳನ್ನ ಈ ನಡುವೆನೂ ಪತ್ತೆ ಹಚ್ಚಿದ್ದೀನಿ.
ಪತ್ತೆ ಹಚ್ಚಿದೆ, ಇನ್ನೂ ಇದೆ, ಬೇಕಾದಷ್ಟು ಇನ್ನೂ ಸಿಗ್ತಾ ಇದೆ.
ಇನ್ನೂ ಬೇಕಾದಷ್ಟು ಇರುತ್ತೆ.
ಇದೆಲ್ಲ ಒಟ್ಟು ಇದು ಮಾಡಿದಾಗ
ಹಾಂ,
ತಮಿಳುನಾಡಲ್ಲಿರುವ ಅವರ ಶಾಸನಗಳು ತಗೊಂಡ್ರೆ ಒಟ್ಟು ಇದುವರೆಗೂ 75 ಶಾಸನಗಳು ದಾಖಲಾಗಿದೆ ಪೂರ್ವಾದಿಗಳು.
ದಾಖಲಾಗಿದೆ.
ಆ ಕಾಲದಲ್ಲಿ ಅನೇಕ ದೇವಾಲಯಗಳಾಗಿವೆ.
ಹೌದು, ಅದರ ಹೌದು,
ಹೊಯ್ಸಳರ ಮಾಂಡಲಿಕರಾಗಿ ದೇವಸ್ಥಾನಗಳು. ಈಗ ನಮ್ಮ ಬನ್ನೇರುಘಟ್ಟದಲ್ಲಿರೋ ದೇವಸ್ಥಾನ ಕಟ್ಟಿಸಿದವರು ಪೂರ್ವಾದಿರಾಯರು.
ಪೂರ್ವಾದಿರಾಯರು.
ಹ್ಮ್.
ಹೌದು,
ಆಮೇಲೆ ಹೊಸೂರಿನಲ್ಲಿರೋ ದೇವಸ್ಥಾನದ ಮುಖಮಂಟಪ ಕಟ್ಟಿಸಿದವರು ಪೂರ್ವಾದಿರಾಯರು.
ಅವರೆಲ್ಲ ಕನ್ನಡದವರೇ.
ಅದು ನಾವು ಇಲ್ಲಿ ಭಾಷೆ ಹೇಳೋದು ಕಷ್ಟ ಆಗ್ತದೆ.
ಹ್ಮ್.
ಒಂದು ತಮಾಷೆ ಅಂದರೆ ಪೂರ್ವಾದಿರಾಯರು ಅಂದರೆ ಪೂರ್ವರಿ ಅಂದರೆ ಟ್ಯಾಕ್ಸ್ ಕಲೆಕ್ಟರ್ಸು ಯಾರು ಚೋಳರ ಕಾಲದಲ್ಲಿ ಆ ಹೆಸರು ಅದು ಆ ಸ್ಥಾನಕ್ಕೆ ಇವ್ರನ್ನಲ್ಲಿ ಕುಂಡ್ರಿಸಿದ್ರಿಂದ
ಹ್ಮ್. ಹ್ಮ್. ಹ್ಮ್.
ಅವ್ರಿಗೆ ಪೂರ್ವಾದಿರಾಯರು ಅಂತಾನೆ
ಟ್ಯಾಕ್ಸ್ ಕಲೆಕ್ಟರ್ಗೆ ಜನ ಏನು ಮಾಡಿದ್ರು ಪೂರ್ವಾದಿರಾಯರು ಅಂತಲೇ ಕರಿತಾ ಹೋದ್ರು, ಟ್ಯಾಕ್ಸ್ ಕಲೆಕ್ಟರ್ಸ್ ಅನ್ನೋ ಅರ್ಥದಲ್ಲಿ.
ಹ್ಮ್. ಓಕೆ. ಹಾಂ, ಹಾಂ.
ಆದರೆ ಇವು ಕನ್ನಡೀಕರಣ ಮಾಡಿ ಅದನ್ನು ಸಂಸ್ಕೃತೀಕರಣ ಮಾಡಿದಾಗ ಒಳ್ಳೇದಾಯ್ತಲ್ಲ, ಪೂರ್ವ ಆದಿ ಆ ಪ್ರಾಚೀನದವರು ಒಳ್ಳೆ ಹೆಸರಿಟ್ಟವರೇ ಬಿಡೋದು. ಆದರೆ ಅವರು ಹೆಸರು ಅದಲ್ಲ, ಅದು ಕರ್ಕಡ ಮಹಾರಾಯರು ಅಂತ.
ಹ್ಮ್. ಹ್ಮ್, ಹ್ಮ್.
ಕರ್ಕಡ ಮಹಾರಾಯರು ಮೂಲ ಬಂದ್ಬಿಟ್ಟು ಕಲ್ಯಾಣಿ ಚಾಲುಕ್ಯರಲ್ಲಿ ಮಾಂಡಲಿಕರಾಗಿದ್ದರು
ಅಲ್ಲಿ.
ಹ್ಮ್, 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 ಹ್ಮ್.
ಅವರು. ಈ ಹೊಯ್ಸಳರು ಕಲ್ಯಾಣಿ ಚಾಲುಕ್ಯರಿಂದ ಬೇರೆ ಆದಾಗ, ಗೆದ್ದುಕೊಂಡಾಗ, ಸ್ವತಂತ್ರವಾದಾಗ ಈ ಕರ್ಕಡ ಮಹಾರಾಯರನ್ನು ನಮ್ಮ ತುಮಕೂರು ಪ್ರದೇಶದಲ್ಲಿ ಇಳಿಸ್ತಾರೆ. ಆ ನಂತರ ತಗೊಂಡ್ಬಂದು ಭಾಳ ನಿಷ್ಠಾವಂತರಾದಂಥ ವೀರರು ಅವ್ರನ್ನ ತಗೊಂಬಂದು ಈ ಪ್ರದೇಶಕ್ಕೆ ಮಹಾಮಂಡಲೇಶ್ವರ ಮಾಡ್ತಾರೆ, ಮುಂದುವರಿತಾರೆ.
ಹ್ಮ್. ಓಕೆ. ಅವರುಗಳು ಮುಂದುವರೆದವರು.
ಅದೇ.
ಅವರದ್ದು ಒಂದೆರಡು ಶಾಸ್ತ್ರಗಳು ಕನ್ನಡದಲ್ಲಿ ಇವೆ.
ಹ್ಮ್, ಹ್ಮ್.
ಹೌದು
ಕರ್ಕಡ ಮಹಾರಾಯರು
ಹ್ಮ್.
ಹೌದು.
ಅವರೇನೆ ಪೂರ್ವಾದಿರಾಯರು.
ಹ್ಮ್.
ಅವರು ಮೂಲತಃ ಕನ್ನಡಿಗರಾದರೂ ಕೂಡ ಈ ಪ್ರದೇಶ ಚೋಳರ ಕಾಲದಲ್ಲಿ ತಮಿಳು ಅಧಿಕಾರಿಗಳಲ್ಲಿ ಇದ್ದಿದ್ದರಿಂದ ಅವರೆಲ್ಲ ಇನ್ನೂ ಕೆಲವರು ಕೋಲಾರ ಕಡೆಯವರೆಲ್ಲನೂ ಅವರೇ ಮುಂದುವರಿತಾರೆ.
ಅವರ ಆಳ್ವಿಕೆಯಲ್ಲಿ. ಹ್ಮ್, ಹ್ಮ್.
ತಮಾಷೆ ಅಂದರೆ ಅಲ್ಲಿ ಕರಿಕ ಬ್ರಹ್ಮಾದಿರಾಯರು, ಗಂಗ ಪೆರುಮಾಳರು ಇವರೆಲ್ಲ ಅವರೇ. ಗಂಗ ಪೆರುಮಾಳ ಅಂತ ಹೆಸರಿಟ್ಕೊಂಡಿದ್ದಾರೆ, ಆದರೆ ಅವ್ರ ಶಾಸ್ತ್ರಗಳೆಲ್ಲ ಕನ್ನಡದಲ್ಲಿಲ್ಲ, ತಮಿಳಲ್ಲಿವೆ.
ಹ್ಮ್, ಹ್ಮ್, ಹ್ಮ್. ಹ್ಮ್.
ತಿರುಗಿ ಕುಳ್ಳಾಳಪುರವರೇಶ್ವರ ನಂದಿಗಿರಿನಾಥ ಅಂತಲೂ ಹೇಳ್ಕೊತಾರೆ.
ಹ್ಮ್.
ಅಂದರೆ ಮೂಲತಃ ಅದು ಗಂಗರ ಸ್ಟಾಕ್. ಅದು ತಮಿಳುನಾಡಿಗೆ ಪೃಥ್ವಿಪತಿ ಕಾಲದಲ್ಲಿ ಹೋದವರು ಚೋಳರ ಕಾಲದಲ್ಲಿ ಮತ್ತೆ ಇಲ್ಲೇ ಕುಂಡ್ರಿಸ್ತಾರೆ.
ಹ್ಮ್.
ಅವರೇ ಚೋಳರ ಇಲ್ಲಿನ ಆಫೀಸರ್ಗಳು ಮಾಡ್ತಾರೆ. ಆ ಕಾಲಕ್ಕೆ ತಮಿಳೀಕರಣ ಆಗೋಗಿರ್ತಾರೆ ಅಷ್ಟೇ, ಕನ್ವರ್ಟೆಡ್ ಆಗಿರ್ತಾರೆ ಅಷ್ಟೇ.
ಓಕೆ.
ಹೀಗಾಗಿ ಮೂಲತಃ ಅವರು ಇಲ್ಲಿನವರೇ, ಬದಲಾವಣೆ ಭಾಷಾ ದೃಷ್ಟಿಯಿಂದ ಇದಾಗ್ಬೋದು.
ಹ್ಮ್.
ಆದರೆ ಇಲ್ಲಿನ ದೇವಾಲಯಗಳು ಕಟ್ಟಿಸಿದ್ದಾರೆ, ಭಾಳ ಒಳ್ಳೊಳ್ಳೆ ದೇವಸ್ಥಾನಗಳಿದೆ.
ಹ್ಮ್.
ಅವ್ರದ್ದು ಒಂದೆರಡು ಕನ್ನಡ ಶಾಸನಗಳು ಸಿಕ್ಕಿದೆ.
ಹ್ಮ್, ಹ್ಮ್.
ಇದು ಇಷ್ಟು ಅವರ ಇದು. ಆಮೇಲೆ ಈ ಬೇರೆ ಅವರ ಪ್ರದೇಶದಲ್ಲಿ ಇನ್ನೂ ಅಷ್ಟು ಎಲ್ಲ ಕಡೆನೂ ಶಾಸನಗಳು.
ಹೊಯ್ಸಳರು.
ಬೆಂಗಳೂರು ನಗರದಲ್ಲಿರೋ ಕೂಡ ತೀರಾ ಅವ್ರ ಕಾಲದವು ಇಲ್ಲ ಅಂತ ಹೇಳಲಿಕ್ಕಾಗೋದ್ರು ಕೂಡ ಅದರ ಪ್ರಭಾವ ಇದೆ.
ಹ್ಮ್.
ಸರ್, ಇಲ್ಲಿ
ಪ್ರಭಾವ ಇದೆ. ಹಾಂ ಹಾಂ
ವಿಷ್ಣುವರ್ಧನ್ದು ಇನ್ನೂ ಕೆಲವು ಶಾಸನಗಳು ಸಿಗುತ್ತೆ.
ಹಾಂ
ಈ ವಿಷ್ಣುವರ್ಧನ ಕಾಲದಲ್ಲಿ ಅಗ್ರಹಾರಗಳನ್ನ ಚತುರ್ವೇದಿ ಮಂಗಳ ಅಂತ ಮಾಡ್ಕೊಂಡು ಬಂದರು.
ಹ್ಞೂ ಹ್ಞೂ ಹೌದೌದು, ಅನೇಕ ಚತುರ್ವೇದಿ ಮಂಗಲಗಳು ಚೌಪಂಗಗಳು.
ಚತುರ್ವೇದಿ ಮಂಗಳ ಇದೆ.
ಏನು ಸರ್ ಹಂಗಂದ್ರೆ?
ಅದಕ್ಕೆ ಚತುರ್ವೇದಿ ಮಂಗಳ ಒಂದು ಅಗ್ರಹಾರ.
ಅಗ್ರಹಾರ ಅಂದರೆ ಬ್ರಾಹ್ಮಣರಿಗೆ ದಾನ ಕೊಡೋದು,
ಅಗ್ರಹಾರಕ್ಕೆ ಬ್ರಾಹ್ಮಣರಿಗೆ ದಾನ ಕೊಟ್ಟರೆ ಅದನ್ನು ಚತುರ್ವೇದಿ ಮಂಗಳ ಅಂತ ಕರೀತಾರೆ.
ಮಂಗಲ ಅಂತ ಕರೀತಾರೆ.
ಹ್ಞೂ
ಈಗ ವಿಷ್ಣುವರ್ಧನ ಕಾಲದಲ್ಲಿ ಸಾಮಾನ್ಯವಾಗಿ ಅಗ್ರಹಾರಗಳಿಗೆ ಆ ರಾಜರ ಹೆಸರುಗಳನ್ನ ಇಡ್ತಾರೆ.
ಇಡ್ತಾರೆ. ಹೌದು
ಈಗ ಉದಾಹರಣೆಗೆ ಯಲಹಂಕದ ಹತ್ರ ಜಾಲ ಅಂತ ಇದೆ,
ಹೌದು,
ಹ್ಞೂ
ಅದು ವಿಷ್ಣುವರ್ಧನ ಚತುರ್ವೇದಿ ಮಂಗಲ ಅಂತ ಕರೀತಾ ಇದ್ರು.
ಚತುರ್ವೇದಿ ಮಂಗಲ.
ಓಕೆ.
ಅಲ್ಲಿ ಇತ್ತೀಚೆಗೆ ಅಷ್ಟೇ ನಾವು ಒಂದು ಶಾಸನನ ಹುಡುಕಿ ತಮಿಳು ಶಾಸನನ ಹುಡುಕಿದ್ದೀವಿ.
ಹಾಂ ಹೌದು,
ಅದು ವಿಷ್ಣುವರ್ಧನ ಪ್ರಸ್ತಾಪ ಬಂದು ನಂತರದ ಹೊಯ್ಸಳರ ಕಾಲಕ್ಕೆ ಬರುತ್ತೆ ಬರುತ್ತೆ ಬರುತ್ತೆ
ನರಸಿಂಹ ಚತುರ್ವೇದಿ ಮಂಗಲ. ಇಲ್ಲಿ ಬೆಂಗಳೂರು ಪರಿಸರದಲ್ಲಿ ಜೈನ ನಮ್ಮ ಹೊಯ್ಸಳರ ಅನೇಕ ಅಗ್ರಹಾರಗಳ ಶಾಸನ, ಅವನ್ನೆಲ್ಲ ಚತುರ್ವೇದಿ ಮಂಗಲ ಅಂತ ಕರೀತಾರೆ.
ಅಗ್ರಹಾರಗಳು
ಆ ಚತುರ್ವೇದಿ ಮಂಗಲ ಅಂತ ಕರೆಯುವ ಪದ್ಧತಿ ಚೋಳರು.
ಹ್ಞೂ ಹ್ಞೂ
ಅವ್ರ ನಂತರ ಅವರ ಪ್ರದೇಶದಲ್ಲೇ ಇವರು ಬಂದಾಗ ಇಲ್ಲಿನ ಅನೇಕ ಅಧಿಕಾರಿಗಳು ಮತ್ತು ಪ್ರಭಾವ ಇದ್ದಿದ್ದರಿಂದ ಬರೀ ಅಗ್ರಹಾರ ಅನ್ನೋದು ಇಲ್ಲಿ ಚತುರ್ವೇದಿ ಮಂಗಲ ಅನ್ನೋ ಅರ್ಥದಲ್ಲಿ ಅನೇಕ ಅಗ್ರಹಾರಗಳು ಹೋಗ್ತವೆ.
ಈ ರೀತಿ ಬದಲಾಗ್ತಾ ಹೋಯಿತು. ಚತುರ್ವೇದಿ ಮಂಗಲ ಅಂದರೆ ಒಂದು ಅಗ್ರಹಾರ, ಈ ರೀತಿ ಬದಲಾಗ್ತಾ ಹೋಯಿತು.
ಅಗ್ರಹಾರ ಬದಲಾಗ್ತದೆ.
ಆ ಸಮಯದಲ್ಲಿ
ಅವರು ಅನೇಕ ಕೆರೆಗಳ ರಚನೆ ಆಗಿದೆ. ಇಲ್ಲಿ ರಾಮಸಾಗರದ ಕೆರೆ ಬಹಳ ಮುಖ್ಯ ಆಗ್ತದೆ.
ಕೆರೆಗಳು ರಚನೆ ಆಗಿದೆ. ಹೌದು
ಕೆಂಗೇರಿ ಹತ್ರ ಇರೋ ರಾಮಸಾಗರ,
ಯಾವ್ದು ಸರ್?
ಸರ್.
ರಾಮಸಾಗರ್.
ರಾಮಸಮುದ್ರ ಅಂತ, ರಾಮಸಂದ್ರ ಅಂತ ಕರೀತಾರೆ,
ಸರ್, ಅದು ಆಮೇಲೆ ನಂತರ ಕಾಲಕ್ಕೆ ಬರುತ್ತೆ,
ಹೌದು ಹೌದು.
ಬರುತ್ತೆ ಕಾಲಕ್ಕೆ ಅದು ಹೊಯ್ಸಳರ ಕಾಲ.
ಅದು ವೀರಬಳ್ಳಾಳನ ಕಾಲಕ್ಕೆ ಬರುತ್ತೆ. ಈಗ ನಾವಿನ್ನ ವಿಷ್ಣುವರ್ಧನ್ ಕಾಲದಲ್ಲಿ ಇದ್ದೇವೆ.
ಹೌದು.
ವಿಷ್ಣುವರ್ಧನ ಆದ ನಂತರ ಅವನ ಮಗ ಕಾಲದ್ದು ಯಾರು?
ಹ್ಞೂ ಹ್ಞೂ
ನರಸಿಂಹನ ಸರ್.
ಮೊದಲನೇ ನರಸಿಂಹ.
ಮೊದಲನೇ ನರಸಿಂಹನ ಕಾಲದ ಕೆಲವು ಶಾಸನಗಳು ಇಲ್ಲಿ ಲಭ್ಯ ಆಗ್ತಾ ಇದೆ.
ಹ್ಞೂ
ಅದಾದ ನಂತರ ಎರಡನೇ ನರಸಿಂಹನ ಕಾಲದಲ್ಲೂ ಅನೇಕ ಶಾಸನಗಳು ಇದೆ.
ಹ್ಞೂ ಹೌದೌದು. ಹ್ಞೂ
ನಾನು ಶಾಸನಗಳ ಹತ್ರ ಹೋಗಿ ಅದರ ಬಗ್ಗೆ ನಾನು
ಮಾತು ಮಾಡಿ ಮಾತಾಡಿ, ಭಾಳ ಒಳ್ಳೆ.
ಮಾಹಿತಿ ಕೊಡ್ತೀನಿ.
ಹ್ಞೂ ಹ್ಞೂ
ಈಗ ಅದಾದ ನಂತರ ಹೊಯ್ಸಳರು ನೇರವಾಗಿ ಇಲ್ಲಿ ಆಡಳಿತ ನಡೆಸದಿದ್ರು ಎಲ್ಲ ಅವರ ಮಾಂಡಲಿಕರು ಇದ್ರು ಇಲ್ಲಿ.
ಹ್ಞೂ ಹ್ಞೂ ಅವರ ಮಾಂಡಲಿಕರು ಇಲ್ಲ, ಹೌದು,
ಅವರು ಮಾಂಡಲಿಕರಿಂದ ಇಲ್ಲಿ ಆಡಳಿತ ನಡೆಸ್ತಾರೆ.
ಆಡಳಿತ ನಡೀತಾ ಇತ್ತು.
ಆ ಥರ ಮಾಂಡಲಿಕರು ಯಾರ್ಯಾರು ಇದ್ದರು ಸರ್ ಇಲ್ಲಿ?
ನಾನು ಮೊದಲೇ ಹೇಳಿದಂಗೆ ಪೂರ್ವಾದಿರಾಯರು ಮಾಂಡಲಿಕರಿದ್ದರು.
ಪೂರ್ವಾದಿರಾಯರು.
ಹ್ಞೂ ಪೂರ್ವಕ್ಕೆ.
ಹೌದು
ಆ ನಂತರದಲ್ಲಿ ಹೊಯ್ಸಳರ ಕಾಲದಲ್ಲಿ ಈ ನಮ್ಮ
ಸರ್. ಕೆಲವು ಒಂದು ಶಾಸನದಲ್ಲಿ ಇಲ್ಲಿ ಗಾಣಿಗರಹಳ್ಳಿ ಶಾಸನದಲ್ಲಿ ಸುಮಾರು 7 ಜನರ ಹೆಸರು ಅಲ್ಲಿ ಪ್ರಸ್ತಾಪ ಇದೆ
ಹೌದು, ಅದು ನಾಡಗೌಡರು ಅಂತ ಬರ್ತಾರೆ. ಪ್ರಧಾನವಾದ ಒಬ್ಬ ನಾಡಗೌಡನ ಹೆಸರು ವಿಶೇಷ ಆಗ್ತದೆ, ಬಿಲ್ಲಗಾವುಂಡ ಅಂತ.
ಹ್ಞೂ
ಸರ್.
ಆ ಬಿಲ್ಲಗೌಡನೇ ಆ ಊರಲ್ಲಿ ಬಿಲ್ಲೇಶ್ವರ ದೇವಸ್ಥಾನವನ್ನು ಕಟ್ಟಿಸಿದ್ದಾನೆ.
ಅದೇ
ಅವನು ಈ ಏರಿಯಾದಲ್ಲಿ ಯಾವುದೇ ದಾನದತ್ತಿಗಳು ಕೊಟ್ಟಾಗ ಹೊಯ್ಸಳರ ಕಾಲದಲ್ಲಿ ಸಾಕ್ಷಿಯಾಗಿ ಬರ್ತಾ ಇದ್ದ ದೊಡ್ಡ ಪ್ರಧಾನವಾದಂಥ ನಾಡಗೌಡ ಅವನು.
ಹ್ಞೂ ಹ್ಞೂ
ಅವನು ಮಹಾಮಂಡಲೇಶ್ವರನಾಗದೇ ಇರದೇ ಇರ್ಬೋದು, ಆದ್ರೂ ಅವನಿಗೆ ಗೌರವ ಬಹಳ ಇತ್ತು.
ಹ್ಞೂ ಹ್ಞೂ
ಯಾವುದೇ ಈ ಹೊಯ್ಸಳರ ಕಾಲದಲ್ಲಿ ದೇವಾಲಯಗಳು ಎಲ್ಲೇ ಆಗಲಿ, ಅವನು ಇನ್ನೊಂದಷ್ಟು ಜನ ಬೇಗೂರಿನಲ್ಲಿ ಒಬ್ಬ ಇವರಿದ್ದರು, ಇವರೆಲ್ಲರೂ ಬರ್ತಾಯಿದ್ರು, ಪ್ರೊಟೆಕ್ಟರ್ಸ್ ಇವರು.
ಸರ್, ಇವುಗಳಲ್ಲಿ ಮುಖ್ಯವಾಗಿ ನಮಗೆ ಶಾಸನಗಳಲ್ಲಿ ಸಿಗೋದು ಮೈಲಯ ನಾಯಕ, ಅವನ ತಮ್ಮ ಸೋಮಯ್ಯ ನಾಯಕ, ಅಳ್ಳಾಳಜೀಯ,
ಮೈಲೈ ನಾಯಕ, ಪಶ್ಚಿಮ ಸೋಮಯ್ಯ ನಾಯಕ, ಹೌದು, ಅಡ್ಡಾಳಜಿಯ,
ಆಮೇಲೆ ಪೊನ್ನಣ್ಣ ಅಂತ ಬರ್ತಾರೆ.
ಪೊನ್ನಣ್ಣ, ಹೌದು, ಇವರು, ಹೌದೌದು.
ಪೊನ್ನಣ್ಣನ ಮಕ್ಕಳು ಇವರಿಬ್ಬರು ಬರ್ತಾರೆ. ಮತ್ತು ಈಗ ಈ ಗಾಣಿಗರಳ್ಳಿ ಶಾಸನದಲ್ಲಿ ಸುಮಾರು 7 ಜನ ಈ ನಾಡಪ್ರಭುಗಳು ಬರ್ತಾರೆ.
ಇದು ಹೆಸರು ಬರ್ತದೆ, ಹೌದೌದು. ಗಾರ್ಡನ್ನಲ್ಲಿ ಒಂದೇ ಶಾಸನ ಅಲ್ಲ, ಇನ್ನೂ 4-6 ಶಾಸನಗಳಲ್ಲಿ ನಾಡಗೌಡರು ಪ್ರಸ್ತಾಪ ಬರ್ತಾರೆ.
ಇನ್ನೂ ಅನೇಕ
ಅವರು ನಾನು ಹಿಂದೆ ಹೇಳ್ದಂಗೆ ಅವರು ಸಭಿಕರು, ಮಹಾಸಭಿಕರು.
ಪ್ರಸ್ತಾಪ ಬರುತ್ತೆ. ಹೌದು.
ಅದನ್ನು ಒಂದು ಅಷ್ಟೇ ಅಲ್ಲ, ಇನ್ನೊಂದು ಶಾಸನದಲ್ಲಿ ವೀರಬಲ್ಲಾಳರ ನಾಡು ಅಂತ ಉಲ್ಲೇಖ ಬರ್ತದೆ.
ಹಾಂ ಹಾಂ
ಹ್ಮ್ ಹ್ಮ್ ಹ್ಮ್
ಅದು ಪ್ರಾದೇಶಿಕ ವಿಭಾಗ ಅಲ್ಲ, ಎಲ್ಲರೂ ತಿಳ್ಕೊಂಡಂಗೆ ಪ್ರಾದೇಶಿಕ ವಿಭಾಗ ಅಲ್ಲ.
ಹಾಂ.
ಹ್ಮ್.
It is a group of administration ಸೇರಿದ ಅಲ್ಲಲ್ಲ.
ಪೂರ್ತಿ ಎಲ್ಲನೂ ಸೇರಿಸಿ.
ನಾವು ವೀರಬಲ್ಲಾಳ ನಾಡು ಅಂದರೆ ಅದರಲ್ಲಿ ನಾಡಗೌಡರು ಇರ್ತಾರೆ.
ಹಾಂ.
ನಾಡು ಅನ್ನೋ ಅರ್ಥಕ್ಕೆ ಬರೀ ಜಿಯೋಗ್ರಫಿಕಲ್ ಬೌಂಡ್ರಿ ಅಲ್ಲ, ನಾಡು ಅನ್ನೋದಕ್ಕೆ ಸಭೆ ಅನ್ನೋ ಅರ್ಥ ಇದೆ.
ಹ್ಮ್ ಹ್ಮ್.
ಸಭೆ, ಗ್ರಾಮ ಸಭೆ, ಇಲ್ಲಿ ನಾಡು ಸಭೆ.
ಕರೆಕ್ಟ್.
ನಾಡ ಸಭೆಗೆ ವೀರಬಲ್ಲಾಳ ನಾಡು ಅಂತ ಕರೀತಾರೆ.
ಹ್ಮ್ ಹ್ಮ್
ಈ ಪ್ರಾಂತ್ಯದಲ್ಲಿ ನಮ್ಮ ಬೆಂಗಳೂರು ಸುತ್ತ ಏನೇ ಒಳ್ಳೆ ಕಾರ್ಯಗಳು ನಡೆದರೂ ಕೂಡ ಅವರು ವೀರಬಲ್ಲಾಳ ನಾಡಿನವರು ಬರ್ತಾರೆ.
ಹ್ಮ್ ಹ್ಮ್.
ವೀರಬಲ್ಲಾಳ ನಾಡು ಇದ್ದೇ ಇರ್ತಾಯಿದ್ರು, ಅವ್ರ ಪ್ರೆಸೆನ್ಸಲ್ಲಿ ನಡೀತಾ ಇತ್ತು. ಅದು ಶಾಸ್ತ್ರ.
ನಂತರ ಇನ್ನೊಂದು ಶಾಸನ ನಾನು ಶೋಧನೆ ಮಾಡಿದೆ ಸರ್, ಇಲ್ಲೇ ಯಲಹಂಕದ ಹತ್ರನೇ. ಅದರಲ್ಲಿ Vijayanagar ಕಾಲದ ಆರಂಭದ ಕಾಲ, ಅದರಲ್ಲಿ ಈ Vijayanagar ಕಾಲದ ಹಕ್ಕ ಬುಕ್ಕರ ಪ್ರಸ್ತಾಪ ಬರುತ್ತೆ.
ಆರಂಭದ ಕಾಲ, ಹೊಯ್ಸಳರ ಕಾಲದಲ್ಲಿ, ಹೌದು. ಹಾಂ,
ಆ ಶಾಸನದಲ್ಲಿ ಇದೇ 7 ಜನ ಪ್ರಭುಗಳು ಹೆಂಗೆ ಕಂಟಿನ್ಯೂ ಆಗಿದ್ದಾರೆ Vijayanagar ಕಾಲಕ್ಕೆ.
ಇರ್ತಾರೆ, ಹೌದು. ಅಂದರೆ ನಾಡಗೌಡರು ಬದಲಾವಣೆ ಆಗಲ್ಲ. Vijayanagar ಆರಂಭ ಕಾಲದಲ್ಲಿ ಹಿಂದೆ ಹೊಯ್ಸಳರ ಕಾಲದಲ್ಲಿ ಏನು ಪ್ರಚಲಿತ ಇತ್ತೋ ಆ ನಾಡಗೌಡರ ಪ್ರಸ್ತಾಪ ಆಗ್ತಾರೆ, ಮುಂದುವರಿತಾರೆ.
ಮತ್ತೆ ಇಲ್ಲಿ Vijayanagar ಕಾಲದಲ್ಲಿ ಅವರೇ ಮುಂದುವರಿತಾರೆ ಅನ್ನೋದಕ್ಕೆ ಈ 2 ಶಾಸನಗಳು ನಮಗೆ
ಹಾಂ, ಹೌದು, ಭಾಳ ಇದು ಮುಂದುವರಿತದೆ.
ತುಂಬ ಮುಂದುವರಿಯುತ್ತೆ.
ಆದರೆ ಮುಂದೆ ಒಂದು ಸ್ವಲ್ಪ ದಿವಸ ಆದಾಗ ಈ ನಾಡಗೌಡರ ಪ್ರಸ್ತಾಪಗಳು ಹೊಟ್ಟೋಗ್ತದೆ, ಕಾಣೋಕ್ಕಿಲ್ಲ.
ಹೌದು.
ಅವ ನೇರವಾಗಿ ಈ ನಾಡಗೌಡರಲ್ಲಿ ಯಾರೋ ಒಬ್ಬರು ಪ್ರಬಲರಾದವರು ಅವರ ಲೀಡರ್ ಆಗ್ತಾರೆ.
ಅವರೇ ಹೈಲೈಟ್ ಆಗ್ತಾರೆ.
ಆ ರೀತಿ ಪ್ರಬಲರಾದವರು ಲೀಡರ್ ಆದರು ಅಂತ ಹೇಳಿ ನಮ್ಮ ಕೆಂಪೇಗೌಡರನ್ನ ನಾವು ಹೇಳ್ಬೋದು.
ಹ್ಮ್
ಅದಕ್ಕೆ ಇನ್ನೂ ಸರಿಯಾಗಿ ಆಧಾರಗಳು ಸಿಕ್ಕಿಲ್ಲ, ಆದರೆ ಹೆಚ್ಚು ಸಾಧ್ಯತೆ ಇದೆ.
ನಾನು ಅದನ್ನು ಕೇಳೋದಕ್ಕೆ.
ಅದಕ್ಕೇನೆ ನಾಡಪ್ರಭು ಅನ್ನೋ ಹೆಸರು ಅವ್ರ ಹೆಸರಿನಲ್ಲಿ ಉಳ್ಕೊಂಡ್ರು.
ಹ್ಮ್ ಹ್ಮ್ ಹ್ಮ್
ಅವರು ಬೇರೆ ಕಡೆ ಇಲ್ಲಿ ಬಾಗಡಿ ಇಲ್ಲೇ ರೂಲ್ ಮಾಡಿದ್ರು ಕೂಡ ಯಲಹಂಕ ನಾಡಪ್ರಭು ಅಂತ ಹೇಳ್ಕೊತಾರೆ.
ಹ್ಮ್ ಹ್ಮ್
ಅದು ಬಹಳ ಮುಖ್ಯ ಆಗ್ತದೆ. ಯಲಹಂಕ ನಾಡಪ್ರಭು ಅಂತ ಹೇಳ್ಕೊಳ್ಳೋ ಕಾರಣದಿಂದ ಈ ನಾಡಗೌಡರ ಒಂದು ಸಂಪ್ರದಾಯದಲ್ಲಿ ಬಂದಂಗೆ ಎಷ್ಟು ಪ್ರಭಾವಶಾಲಿಯಾದವರು ಒಬ್ಬರು ಮುಂದುವರಿತಾರೆ.
ಹ್ಮ್
ಅವರು ಮುಂದೆ ಲೀಡ್ ತಗೊತಾರೆ. ಆದರೆ ಅಲ್ಲಾಳ ಜೀನೊಬ್ಬ ಬ್ರಾಹ್ಮಣರ ಪರವಾಗಿ ಅಲ್ಲಾಳ ಜೀನ್ ಆಗ್ತಾರೆ.
ಹೌದು.
ಬೇರೆ ವರ್ಗದ ಪರವಾಗಿ ಕೆಂಪು ವಂಶಕ್ಕೆ ಸೇರಿದವರು ಕೆಂಪೇಗೌಡರ ಯಾರೋ ಒಬ್ಬ ಬೈರೇಗೌಡ ಯಾರೋ ಒಬ್ಬರು ಆಗಿರ್ಬೋದು.
ಹ್ಮ್
ಅದು ಮುಂದ್ಗಡೆ ನಮಗೆ ಬೆಳೆದು ಉದ್ದ ಅದು. ಯಾಕಂದರೆ ಆರಂಭ ಕಾಲದ ಇತಿಹಾಸ ತೀರಾ ಅಸ್ಪಷ್ಟವಾಗಿರೋದ್ರಿಂದ ನಾವು ಏನೂ ಹೇಳಲಿಕ್ಕಾಗಲ್ಲ ಕೆಂಪೇಗೌಡರ ವಿಷಯದಲ್ಲಿ.
ಹ್ಮ್.
ಆದರೆ
ಆದರೆ ಅನೇಕ ವಿದ್ವಾಂಸರು ಈ 7 ಜನ ಇರೋ ಈ ನಾಡಪ್ರಭುಗಳಲ್ಲಿ ಒಬ್ಬರು ಈ ಕೆಂಪೇಗೌಡರ ವಂಶದ
ಇದರಲ್ಲಿ ಒಬ್ಬ
ವಂಶಸ್ಥರು, ಮೂಲ
ಮೂಲ ಸಾಧ್ಯತೆ ಇರ್ತದೆ, ಸಾಧ್ಯತೆಗಳಿದೆ.
ಮೂಲವಾಸರು ಹೇಳ್ಬಿಟ್ಟು ಅನೇಕ ಸಾಧ್ಯತೆಗಳಿದೆ.
ಯಾಕಂದರೆ ಅವ್ರಿಗೆ ಆಗಲೇ ಅಡ್ಮಿನಿಸ್ಟ್ರೇಷನ್ನು ಗೊತ್ತಿತ್ತು, ಆಡಳಿತನೂ ಗೊತ್ತಿತ್ತು, ಜನ ಮಧ್ಯದಲ್ಲಿ ಬೆಳೆದವರು, ಜನಗಳ ಅಭಿಪ್ರಾಯ ತಿಳ್ಕೊಳ್ಳೋರು, ಅದು ಒಂದು ಅವಕಾಶ ಇತ್ತು ಅವ್ರಿಗೆ.
ಅವರು
ಆ ರೀತಿ ಬೆಳೆದವರು.
ಅದು ಒಂದು ತುಂಬ ಸಾಧ್ಯತೆ ಇದೆ.
ಸಹಜವಾದ ಕ್ರಿಯೆ ಅದು. ನಾವು ದಂತಕಥೆಗಳು ಅದರಲ್ಲಿ ಬೇರೆ ರೀತಿ ಬರ್ತದೆ. ಎಲ್ಲ ವಂಶಗಳಿಗೂ ದಂತಕಥೆಗಳು ಹಾಗೆ ಬರ್ತದೆ.
ಇದೆ ಇದ್ದೇ ಇರುತ್ತೆ.
ಇದೆ.
ಇವನ್ ಅಕ್ಕಬಕ್ಕರಿಗೂ ಅದೇ ಕಥೆ ಹೇಳ್ತಾರೆ.
ಅದರಿಂದ ಹೌದು, ಆ ರೀತಿ ವಿಜಯನಗರ ಕಾಲದಲ್ಲಿ ಶ್ರೀಕೃಷ್ಣ ದೇವರಾಯ ಆದ ನಂತರ ಅಚ್ಯುತರಾಯನ ಕಾಲದಲ್ಲಿ ಈ ಕೆಂಪೇಗೌಡರು ಪ್ರಸಿದ್ಧಿಯಾಗ್ತಾರೆ. ಅವರು ಹೇಗೆ ಬೆಂಗಳೂರು ಕಟ್ಟಿದ್ರು, ಅವರು ಎಲ್ಲಿಂದ ಬಂದರು ಅನ್ನೋದು ನೆಕ್ಸ್ಟ್ ಬೆಂಗಳೂರಿದ್ದಾಗ ನಾವು ತಿಳ್ಕೊಳ್ಳೋಣ, ಮಾತಾಡೋಣ.
ನಾವು ಓಕೆ.
ಧನ್ಯವಾದಗಳು ಸರ್. ಸುಮಾರು ವಿಷಯಗಳು ನಾನೂ ತಿಳ್ಕೊಂಡೆ, ನಾವೆಲ್ಲ ಇಲ್ಲಿ ತಿಳ್ಕೊಂಡ್ವು. ಇನ್ನು ಬೆಂಗಳೂರು ಜನಗಳಿಗೆ ಇದನ್ನು ಸ್ವಲ್ಪ ವಿವರಣೆ ಮಾಡೋಣ ಅಂತೇಳಿ ನಿಮ್ಮ ಹತ್ರ ಬಂದಿದ್ದೀವಿ. ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ, ನಿಮಗೆ ಅನಂತ ಅನಂತ ಧನ್ಯವಾದಗಳು ಸರ್.
ತುಂಬ ಹೃದಯ ಧನ್ಯವಾದಗಳು sir.
ಎಲ್ಲರಿಗೂ ನಮಸ್ಕಾರ.
Thank you so much.